ಇವತ್ತು ನನಗೆ ನಮ್ಮ ಗಂಡ ಉಂಗುರ ಮತ್ತೆ ಹಸಿರನ್ನು ತಗೊಂಬಂದ್ರು ತಗೊಂಬಂದ್ರು.
ಹೆಂಗಿತ್ತಪ್ಪ ನಿಮ್ಮ ತಂಗಿ ಕತೆ?
ಅಯ್ಯೋ, ತಲೆ ಸುತ್ತಿದ್ದೆ ಹಂಗಿತ್ತು.
ನಿಮ್ಮ ಅಣ್ಣನ ಕತೆ ಹೆಂಗಿತ್ತು ಗೌರಿ?
ತಲೆ ಸುತ್ತ ಬಿದ್ದೋಗಂಗಿತ್ತು. ಒಂದೂರಲ್ಲಿ ಒಂದು ಕತ್ತೆ ಮತ್ತೆ ಈ ತೋಳ ಇತ್ತು. ಅವು ಇದಾವಲ್ಲ, ಕಾಡಿ ಹಶುವಾಗಿರುತ್ತೆ ತುಂಬ.
ಹ್ಮ್
ಅವು ಕಾಡಲ್ಲಿ ತುಂಬ ಕೆಲಸ ಮಾಡ್ತಿರ್ತವೆ. ಮರ ತೋಡಿ, ಮರ ಮರ ಕಡಿತವೆ, ಆಮೇಲೆ ಗುಂಡಿ ತೋಡ್ತವೆ, ಕೆಲಸ ಮಾಡ್ತವೆ ಅವೆಲ್ಲ. ಆಮೇಲೆ ಹಶುವಾಗ್ಬಿಡತ್ತೆ. ಆಮೇಲೆ ಅಲ್ಲಿ ಕಾಡಿಗೆ ಹೋಗತ್ತೆ, ದಪ್ಪ ಕಾಡಿಗೆ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಒಂದು ಕ್ಯಾರೆಟ್ ಸಿಗತ್ತೆ ಅವಿಬ್ರಿಗೂ, ತೋಳಂಗ್ ಮತ್ತೆ ಕತ್ತೆಗೆ.
ಹ್ಮ್ ಹ್ಮ್
ಅವಾಗ ಅದು ನೋಡಿ ಆ ಆ ಕತ್ತೆ ಹೇಳತ್ತೆ, ಆ ತಿನ್ನೋಣ ಕ್ಯಾರೆಟು ಅಂತ ಹೇಳುತ್ತ ಆ ಕತ್ತೆ. ಆಮೇಲೆ ತಿನ್ನುತ್ತವೆ ಇಬ್ರು ಕೂತ್ಕೊಂಡು.
ಹ್ಮ್
ಅವಾಗ ತಿಂದ್ಮೇಲೆ ಕತ್ತೆ ಇದೆಯಲ್ಲ, ಒಂದು ಹಾಡು ಇರುತ್ತೆ, ಅದು ಚೆನ್ನಾಗಿರುತ್ತೆ ಕೃಷ್ಣಂದು.
ಯಾವುದು?
ಯಾರಂದ್ರೆ ಅಲ್ಲ, ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ ಶ್ರೀನಾಥ ನಾರಾಯಣ ವಾಸುದೇವ, ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ ಶ್ರೀನಾಥ ನಾರಾಯಣ ವಾಸುದೇವ ಅಂತ ಆಡ್ತಾ ಇರತ್ತೆ.
ಹ್ಮ್
ಆಮೇಲೆ ಒಂದು ಮನುಷ್ಯ, ಒಬ್ಳು ಹುಡುಗಿ ಇರ್ತಾಳೆ, ಮ ಅವಳು ಕೇಳಿಸ್ಕೊತಾ ಇರ್ತಾಳೆ ಚೆನ್ನಾಗಿ. ಅವಾಗ ಅದು ಹೇಳೋದೇ ಇಲ್ಲ ಕತ್ತೆಗೆ. ಆಮೇಲೆ ಅವ್ರು ನಡಿ ಆ ತೋಳ ಇದೆಯಲ್ಲ ಕೇಳಿಸ್ಕೊತಾ ಇರತ್ತೆ ಹಂಗೆ.
ಹ್ಮ್
ಆಮೇಲೆ ಅವಾಗ ಅದು ಇದೆಯಲ್ಲ ಅಲ್ಲಮೇಲೆ ಅಲ್ಲಿ ಒಂದು ಗಾವ ಮಾಡಿರುತ್ತೆ.
ಹ್ಮ್ ಹ್ಮ್
ಅದನ್ನ ಆ ತೋಳ ಮತ್ತೆ ಕತ್ತೆ ನೋಡ್ತಾರೆ, ಅವರಿಬ್ರು ಅದನ್ನು ತಿಂತಾರೆ. ಆಮೇಲೆ ಒಂದು ಮಂಚ ಇರತ್ತೆ, ರಾತ್ರಿ ಮಕ್ಕೊಂಡು ರಾತ್ರಿ ಕೆಲಸ ಮಾಡ್ತಾ ಇರ್ತಾರೆ. ಅವಾಗ ಮಕ್ಕ ನಿದ್ದೆ ಬಂದ್ಬಿಡುತ್ತೆ. ಅವಾಗ ಒಂದು ರಾತ್ರಿ ಒಂದು ಬೆಡ್ ಸಿಗತ್ತೆ, ಅದರ ಮೇಲೆ ಮಕ್ಕೊಂಡಿರ್ತವೆ. ಅವಾಗ ಅಲ್ಲಿ ಒಂದು ಕನಸು ಕಾಣುತ್ತೆ, ಒಂದು ಕನಸು ಕಾಣುತ್ತೆ.
ಹ್ಮ್
ಯಾರಂದ್ರೆ ಅವ್ರಿದ್ದಾರಲ್ಲ, ಊರಿಗೆ ಹೋಗಿದ್ರು, ಅವ್ರ ಅಜ್ಜಿ ಬೈದಿದ್ರು, ಅದಕ್ಕೆ ಅದಕ್ಕೆ ಕನಸು ಕಾಣುತ್ತೆ.
ಹ್ಮ್ ಹ್ಮ್
ಆಮೇಲೆ ಅಜ್ಜಿದು ನೆನಪಾಕೊಳ್ಳುತ್ತೆ. ಆಮೇಲೆ ಅದೊಂದು ಮೊಬೈಲ್ ಸಿಗುತ್ತೆ, ಅದನ್ನ ನೋಡಿ ಅವು ಖುಷಿ ಆಗ್ಬಿಡ್ತಾರೆ. ಆ ಮೊಬೈಲಿಂದ ಒಂದು ಕತ್ತೆ ಗಲೀಜಾಗಿರ್ತಾವಲ್ಲ, ಅದರಿಂದ ಹೊಸ ಮೊಬೈಲ್ ಹೊಸ ಡ್ರೆಸ್ ಅವೆಲ್ಲ ಬರ್ತವೆ.
ಹ್ಮ್ ಹ್ಮ್
ಆಮೇಲೆ ಆ ಹೊಸ ಆ ಮೊಬೈಲ್ನ ತಗೋತಾರೆ, ಒಂದು ಬಟನ್ ಒತ್ತಾರೆ, ಅದರಿಂದ ಅವ್ರಿಗೆ ಹೊಸ ಡ್ರೆಸ್ ಬರ್ತವೆ ಅಷ್ಟೇ.
ಹ್ಮ್
ಹೇಗಿತ್ತು ಏನದು ನನ್ನ ಗೌರಿ ಕಥೆ ಹೇಗಿತ್ತು?
ನಿನ್ನ ಕತೆ ಗೌರಿ ಕತೆ ಅಂತೇಳು.
ಎಲ್ಲರೂ ಟಿವಿ ಹಾಸ್ಕೊಂಡು ನೋಡಿ. ಧನ್ಯವಾದಗಳು.
ಒಂದೂರಲ್ಲಿ ಒಂದು ಜನ ಮತ್ತೆ ಮಾದಿ ಮತ್ತೆ ಲಚ್ಚಿ ಮತ್ತೆ ಜನ ಇರ್ತಾರೆ. ಅವ್ರು ಅವರಿಬ್ಬರು ಫ್ರೆಂಡ್ಸ್ ಇರ್ತಾರೆ. ಲಚ್ಚಿ ಮತ್ತೆ ಮಾದಿ ಫ್ರೆಂಡ್ಸ್ ಇರ್ತಾರೆ. ಆಮೇಲೆ ಜನ ಮತ್ತೆ ಕೆಂಚ ಅವರಿಬ್ಬರು ಫ್ರೆಂಡ್ಸ್ ಇರ್ತಾರೆ, ಬೇರೆ ಬೇರೆಯವರು.
ಹ್ಮ್.
ಆಮೇಲೆ ಅವ್ರಿಗೆ ತುಂಬ ಹಸಿವಾಗಿರ್ತಿರ್ತವೆ. ಆಮೇಲೆ ಇದು ಲಚ್ಚಿ ಮತ್ತೆ ಜನ ಮತ್ತೆ ಕೆಂಚ ಲಚ್ಚಿ ಹೇಳ್ತಾರೆ, ಈ ನಾವು ಹಲಸಿನ ತಗೊಂಬರೋಣ, ನಾವು ಹಲಸಿನ ತಗೊಂಬರೋಣ ಅಂತ ಮಾದಿ ಮತ್ತೆ ಜನ ಮತ್ತೆ ಕೆಂಚ ಲಚ್ಚಿ ಜಗಳ ಮಾಡ್ತಿರ್ತಾರೆ.
ಏನಕ್ಕೆ ಹಲಸಿನ ಹಣ್ಣು ತರಕ್ಕೆ?
ತಂದ್ಕೊಡ್ತೀನಿ, ಇದು ಬೇಗ ತಂದ್ಕೊಡು ಅಂತ ಹೇಳ್ತಿರ್ತಾರೆ.
ಹ್ಮ್.
ಆಮೇಲೆ ತಂದ್ಕೊಂಡ್ಬಿಡ್ತಾರೆ. ಆಮೇಲೆ ಅವ್ರಿಗೆ ಮಾದಿ ಮತ್ತೆಗೆ ಲಚ್ಚಿ ಮತ್ತೆ ಅವ್ರಿಗೆ ಇಬ್ರಿಗೂ ಒಂದು ಉಂಗುರ ಮತ್ತೆ ಹಲಸಿನ ಹಣ್ಣು ಕೊಟ್ಬಿಟ್ಟಿರ್ತಾರೆ. ಅದು ತುಂಬಾ ಅವ್ರಿಬ್ರಿಗೂ ಆಶ್ಚರ್ಯ ಆಗತ್ತೆ. ನನ್ ಗಂಡ ಉಂಗುರ ತಂದ್ರು ಅಂತ ಒಂದು ಹಾಡು ಹೇಳ್ತಾರೆ.
ಯಾವ ಹಾಡು?
ಆ ಯಾರು ಅಂದ್ರೆ, ಇವತ್ತು ನನಗೆ ನಮ್ ಗಂಡ ಉಂಗುರ ಮತ್ತೆ ಹಲಸಿನಣ್ಣು ತಗೊಂಬಂದ್ರು ತಗೊಂಬಂದ್ರು, ಹಲಸಿನಣ್ಣು ತಗೊಂಬಂದ್ರು ತಗೊಂಬಂದ್ರು ತಗೊಂಬಂದ್ರು, ಒಂದು ಉಂಗುರ ತಗೊಂಬಂದ್ರು ಅಂತ ಹಾಡು ಹೇಳ್ತಿರ್ತೇವೆ.
ಹ್ಮ್.
ಆಮೇಲೆ ಆಮೇಲೆ ಅವರಿಬ್ರು ಉಂಗುರ ಹಾಕೊಂಡು ಹಲಸಿನ ತಿಂತಾ ಇರ್ತಾರೆ ಫ್ಯಾಮಿಲಿಗಳು.
ಹ್ಮ್.
ಆಮೇಲೆ ಅಲ್ಲೊಂದು ದಪ್ಪು ಹುಲಿ ಬಂದ್ಬಿಡುತ್ತೆ ಅವ್ರ ಮನೆಗೆ.
ಹ್ಮ್.
ಅದು ಎಲ್ಲರ ಕಾಡಲ್ಲಿ ಹಸುವಾಗಿರ್ಬೇಕಾದ್ರೆ ಆ ಹುಲಿ ಇದೆಯಲ್ಲ, ಬರೀ ಬೋಟಲ್ಲಿ ಓಡಾಡ್ತಿರತ್ತೆ. ಅದಕ್ಕೆ ಒಂದು ಹಿಂಗ್ ಮಾಡೋದು ಮಡಿಬೇಕಲ್ವ, ಹಿಂಗ್ ಮಾಡೋದು ಅದು ಆ ಪುಟ್ಟು ಹಿಂಗ್ ಮಾಡಕ್ಕೆ ಆ ಅದು ಇದೆಯಲ್ಲ, ಫಾರಿನಲ್ಲಿ ಹೋಗ್ಬೇಕಂತ ಹೇಳ್ಬೇಕಂತಿದ್ದು.
ಹುಟ್ಟು. ಹುಟ್ಟು ಹುಟ್ಟು.
ಯಾಕಂದ್ರೆ ಆ ಹುಲಿ ಯಾಕೆ ಫಾರಿನ್ಗೆ ಹೋಗ್ಬೇಕಂದ್ರೆ ಅಲ್ಲ, ಅದಕ್ಕೆ ಆ ಜನಗಳು ಬೈತಿರ್ತಾರೆ, ಓಡಿಸ್ತಿರ್ತಾರೆ ಅದಕ್ಕೆ.
ಹ್ಮ್. ಹ್ಮ್.
ಆಮೇಲೆ ಅಲ್ಲಿ ಒಂದು ಹಿಂಗ್ ಮಾಡೋ ಸಿಗತ್ತೆ, ಬೋಟು ಪುಟ್ಟು.
ಹುಟ್ಟು ಹುಟ್ಟು. ಹ್ಮ್.
ಆಮೇಲೆ ಅದು ಒಂದು ಪುಟ್ಟು ಮತ್ತೆ ಬೋಟು ಸಿಗತ್ತೆ ಅಲ್ಲೇ.
ಹ್ಮ್.
ಆಮೇಲೆ ಅದನ್ನ ತಗೊಂಡು ನೀರಲ್ಲಿ ಹಾಕಿ ಅದು ಹಿಡ್ಕೊಂಡು ಹೋಗುತ್ತೆ.
ಹ್ಮ್.
ಆಮೇಲೆ ಅಲ್ಲೊಂದು ಮುಳುಗ್ಬಿಡತ್ತೆ ಅದು ಸಮುದ್ರ ಒಳಗಡೆ.
ಸಿಂಹ.
ಆ ಸಿಂಹ. ಆಮೇಲೆ ಅದಕ್ಕೆ ಅದು ಇದೆಯಲ್ಲ, ಅದರ ಮನೆ ಅದರ ಸಮುದ್ರ ಒಳಗಡೆ ಇರುತ್ತೆ. ಆ ಅದರದ್ದು ಅದರ ಮನೆ ಒಳಗಡೆ ಒಂದು ಕಪ್ಪೆ ಚಿಪ್ಪು ಆಗ್ತಾ ಇರುತ್ತೆ. ಆ ಕಪ್ಪೆ ಚಿಪ್ಪಲ್ಲಿ ಒಂದು ಡೈಮಂಡ್ ಇರುತ್ತೆ. ಆಮೇಲೆ ಆ ಡೈಮಂಡ್ ಒಂದು ಚಾಕು ತಗೊಂಡು ಅದರ ಮನೆ ಆ ಡೈಮಂಡ್ನ ಇಲ್ಲ, ಆ ಕಪ್ಪೆ ಚಿಪ್ಪನ್ನ ತೆಗ್ದು ಆ ಡೈಮಂಡ್ನ ತಗೊಂಡು ಬಿಡುತ್ತೆ. ಹೇಗೆ ಹೇಗಿತ್ತು?
ಆಮೇಲೆ ಜೊನ್ನ ಮಾದಿಗಳೇನ್ ಮಾಡಿದ್ರು?
ನನ್ನ ಮರಿಗಳು ಮನೆಯಲ್ಲಿ ಖುಷಿ ಖುಷಿಯಾಗಿ ಹಸಿರನ್ನು ತಿನ್ಕೊಂಡಿದ್ವು. ಆಮೇಲೆ ಗೌರಿ ಲೋಕ ಹೇಗಿತ್ತು? ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಸ್ನೇಹಿತರಿಗೂ ಹಂಚ್ಕೊಳ್ಳಿ.